ನಮಸ್ಕಾರ ವೀಕ್ಷಕರೇ, Veekshana Rangoliಗೆ ಸ್ವಾಗತ. ಇವತ್ತು ರಂಗೋಲಿ ಅಲಂಕಾರ ಗೋಪದ್ಮನಿಂದ ಗಣಪತಿ, ಗರುಡ, ಹನುಮ ಅಲಂಕಾರ ತೋರಿಸಿಕೊಡ್ತೀನಿ. ಚಾತುರ್ಮಾಸ ರಂಗೋಲಿ ಮೊದಲು ಗಣಪತಿ ರಂಗೋಲಿ ಅಲಂಕರಿಸಬೇಕಲ್ಲ, ಹಾಗೆ ನಾಳೆಗೆ ಬುಧವಾರ ದಿವಸ ಹೆಚ್ಚು ನಾನು ಗಣಪತಿ ಅಲಂಕಾರ ಬರ್ಕತೀನಿ, ಅದನ್ನು ನಿಮಗೆ ಕೂಡ ತೋರಿಸ್ತಾ ಇದ್ದೀನಿ. ಗೋಪದ್ಮ ಅಲಂಕಾರ ಎಲ್ಲರಿಗೆ ಬರ್ತದಲ್ಲ. ಗೋಪದ್ಮ ಅಲಂಕಾರ ಗಣಪತಿ ಆಕಾರದಲ್ಲಿ ಅಲಂಕರಿಸ್ಕೋಬೇಕು. ಈಗ ಗೋಪದ್ಮ ಅಲಂಕಾರ ಗಣಪತಿ ಆಕಾರದಲ್ಲಿ ನೋಡ್ರಿ. ಈಗ ರಂಗೋಲಿ ನೋಡ್ರಿ, ಗೋಪದ್ಮ ಎಲ್ಲರಿಗೆ ಬರ್ತದಲ್ಲ, ಅದೇ ಪ್ರಕಾರ ಹಾಕ್ಕೊಂಡು ಅದಕ್ಕೆ ಗಣಪತಿ ಆಕಾರದಲ್ಲಿ ಅಲಂಕರಿಸ್ಕೋಬೇಕು. ಅಷ್ಟೇ ರಂಗೋಲಿ. ನಾನು ತೋರಿಸುವ ರಂಗೋಲಿಗಳು ಎಲ್ಲ ಸರಳ ಇರ್ತಾವ, ಪ್ರಯತ್ನ ಮಾಡಿರಿ. ನಾಳೆಗೆ ಬುಧವಾರ ಇದ್ದದಕ್ಕೆ ಇವತ್ತು ಗಣಪತಿ ಅಲಂಕಾರ ಹಾಕಿ ತೋರಿಸ್ತೀನಿ. ನೀವೆಲ್ಲರೂ ಕೂಡ ನಾಳೆಗೆ ಪ್ರಯತ್ನ ಮಾಡ್ತೀರಿ ಅಂಥೇಳಿ ಅಂದ್ಕೋತಾ ಇದೀನಿ. ಹಾಗೆ ಗರುಡನ ಕೂಡ ಇದೇ ಪ್ರಕಾರ ಗೋಪದ್ಮಲಿಂತ ಗರುಡ ಅಲಂಕಾರ ಬರೋಂಗ ಅಲಂಕರಿಸ್ಕೋಬೇಕು. ಈಗ ರಂಗೋಲಿ ನೋಡ್ರಿ, ಗರುಡ ಅಲಂಕಾರ ನೋಡ್ರಿ.
ಆಗಿಂದ ಹನುಮ ಅಲಂಕಾರ ಗೋಪದ್ಮ ಬರೆದು ಅದಕ್ಕೆ ಮುಖ ಬಾಲ ಮಾತ್ರ ಹನುಮ ಆಕಾರದಲ್ಲಿ ಅಲಂಕರಿಸೀನಿ. ಚಾತುರ್ಮಾಸ ರಂಗೋಲಿ ಸೇವಕ್ಕೋಸ್ಕರ ಇವೆಲ್ಲ ಹಾಕಿ ತೋರಿಸ್ತಾ ಇದೀನಿ. ಈ ರಂಗೋಲಿಗಳೆಲ್ಲ ನಿಮ್ಗೆ ಇಷ್ಟ ಆಗ್ತಾವ ಅಂತ ಹೇಳಿ ಅಂದ್ಕೋತಾ ಇದೀನಿ. ಇಷ್ಟ ಆದರೆ like ಮಾಡಿರಿ. ಇವತ್ತಿಗೆ ರಂಗೋಲಿ ಇಷ್ಟೇ ವೀಕ್ಷಕರೇ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.
ಮುದಾಕರಾತ್ತಮೋದಕಂ ಸದಾ ವಿಮುಕ್ತಿಸಾಧಕಂ ಕಲಾಧರಾವತಂಸಕಂ ವಿಲಾಸಿಲೋಕರಕ್ಷಕಂ.
ಮುದಾಕರಾತಮೋದಕಂ ಸದಾ ವಿಮುಕ್ತಿಸಾಧಕಂ ಕಲಾಧರಾವತಂಸಕಂ ವಿಲಾಸಿಲೋಕರಕ್ಷಕಂ.
ಮುದಾಕರಾತ್ತಮೋದಕಂ ಸದಾ ವಿಮುಕ್ತಿಸಾಧಕಂ ಕಲಾಧರಾವತಂಸಕಂ ವಿಲಾಸಿಲೋಕರಕ್ಷಕಂ.
ಮುದಾಕರಾತ್ತಮೋದಕಂ ಸದಾ ವಿಮುಕ್ತಿಸಾಧಕಂ ಕಲಾಧರಾವತಂಸಕಂ ವಿಲಾಸಿಲೋಕರಕ್ಷಕಂ.
ಅನಾಯಕೈಕನಾಯಕಂ ವಿನಾಶಿತೆ ಭದೈತ್ಯಕಂ ನತಾಶುಭಾಶುನಾಶಕಂ ನಮಾಮಿ तं ವಿನಾಯಕಂ.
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 न तेतरादिभीकरं नवोदितातभास्वरं न मत्सुरारिनिर्जरं न तादिकापदुद्धरम्।
न तेतरातिभीकरं नवोदितार्कभास्वरं न मत्सुरारिनिर्जरं न ताधिकापदुद्धरम्।
न तेतरातिभीकरं नवोदितार्कभास्वरं न मत्सुरारिनिर्जरं न तादिकापदुद्धरम्।
न तेतरातिभीकरं नवोदितार्कभास्वरं न मत्सुरारिनिर्जरं न ताधिकापदुद्धरम्।
सुरेश्वरं निधीश्वरं गजेश्वरं गणेश्वरं महेश्वरं तमाश्रये परात्परं निरन्तरम्।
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 समस्तलोकशङ्करं निरस्तदैत्यकुञ्जरं दरेतरोदरं वरं वरे भवक्त्रमक्षरम्।
समस्तलोकशङ्करं निरस्तदैत्यकुञ्जरं दरे दरोदरं वरं वरे भवक्त्रमक्षरम्।
समस्तलोकशङ्करं निरस्तदैत्यकुञ्जरं दरेतरोदरं वरं वरे भवक्त्रमक्षरम्।
समस्तलोकशङ्करं निरस्तदैत्यकुञ्जरं दरे दरोदरं वरं वरे भवक्त्रमक्षरम्।
कृपाकरं क्षमाकरं मुदाकरं यशस्करं मनस्करं नमस्कृतां नमस्करोमि भास्वरम्।
मुदाकरं क्षमाकरं मुदाकरं यशस्करं मनस्करं नमस्कृतां नमस्करोमि भास्वरम्।
कृपाकरं क्षमाकरं मुदाकरं यशस्करं मनस्करं नमस्कृतां नमस्करोमि भास्वरम्।
कृपाकरं क्षमाकरं मुदाकरं यशस्करं मनस्करं नमस्कृतां नमस्करोमि भास्वरम्।